Hello friends, welcome back to my channel. Friends, ಮಳೆಗಾಲ ಅಂತೂ ಶುರು ಆಯಿತು. ಸೊ ಅದ್ರ ಜೊತೆಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಕೋಲ್ಡ್ ಅಂತ ಅನ್ನೋದಕ್ಕಿಂತ ಹೆಚ್ಚು ಗಂಟ್ಲು ಒಂದು ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿಬಿಟ್ಟಿತ್ತು. ಸೊ ನಿಮಗೆ ನನ್ನ ವಾಯ್ಸ್ ಕೇಳಿದ್ರೇ ಗೊತ್ತಾಗಿರ್ಬೋದು, ಸ್ವಲ್ಪ ಒಂಥರ ಕೇಳಿಸ್ತಾ ಇರ್ಬೋದು. ಬಟ್ ಇವಾಗ ಪರವಾಗಿಲ್ಲ, ಒಂಚೂರು ಓಕೆ ಆಗಿಬಿಟ್ಟಿದ್ದೀನಿ, ಪರವಾಗಿಲ್ಲ. ಇನ್ನು ಕಣ್ಣು ಆದಷ್ಟು ವ್ಲಾಗ್ಸನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಒಂದೊಂದೇ ಹಾಕ್ತಾ ಹೋಗ್ತೀನಿ. ಸೊ ಈ ವಾರ ಸ್ವಲ್ಪ ಬ್ರೇಕ್ ಥರ ಆಗೋಗಿತ್ತು, ಬಟ್ ಏನಾದಷ್ಟು ವೀಡಿಯೋಸನ್ನು ಹಾಕ್ತೀನಿ. ನೀವು ಕೂಡ ಕೇಳ್ತಾ ಇದ್ರಿ, ಒಂದಷ್ಟು ಕಮೆಂಟ್ಸ್ ಕೂಡ ನಾನು ರಿಪ್ಲೈ ಮಾಡೋದಕ್ಕಾಗಿಲ್ಲ. ಬಟ್ ಇನ್ನು ನೀವು ಮಾಡಿರೋ ಕಮೆಂಟ್ಸ್ಗೆ ಆದಷ್ಟು ರಿಪ್ಲೈ ಕೂಡ ಮಾಡ್ತೀನಿ, ಓಕೆನಾ? ಸೊ ಮಳೆ ಕೂಡ ಇವಾಗಂತೂ ಚೆನ್ನಾಗಿ ಬರ್ತಾ ಇರುತ್ತೆ. ಪಾಪು ಅಂತೂ ಹೊರಗಡೆ ಆಟ ಆಡೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಬಟ್ ಇವಾಗ ಮಳೆ ಅಲ್ವಾ, ಹೊರಗಡೆ ಹೋಗಿ ಆಟ ಆಡ್ಸೋದಕ್ಕೂ ಆಗೋದಿಲ್ಲ. ಮಳೆ ಬಿಟ್ಟಾಗ ಒಂದು ಸ್ವಲ್ಪ ಹೊತ್ತು ಕರ್ಕೊಂಡೋಗಿ ಬರ್ತೀನಿ. ಅಷ್ಟರಲ್ಲೇ ನೋಡಿ ಈ ಥರ ಮಣ್ಣಲ್ಲಿ ಆಟ ಆಡೋದು, ಇಲ್ಲ ಹುಲ್ಲೆಲ್ಲ ಕೀಳೋದು, ಇದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇವಾಗಂತೂ. ಇವಾಗ ಮಳೆ ಹನಿತಾ ಇರುತ್ತೆ, ಅವಾಗಂತೂ ಹೂಗಳನ್ನು ನೋಡೋದಂತೂ ತುಂಬ ಚೆನ್ನಾಗಿರುತ್ತೆ. ಆ ಮಳೆ ಹನಿ ಬಿದ್ದಿರೋ ಹೂಗಳನ್ನು ನೋಡೋದು, ಅದೊಂದು ಕ್ಯಾಪ್ಚರ್ ಮಾಡಿದ್ದೆ ವೀಡಿಯೋಸನ್ನು. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಸ್ವಲ್ಪ ಸಿಲ್ವರ್ ಬ್ರೇಸ್ಲೆಟು ಆಮೇಲೆ ಚೈನ್ ಎಲ್ಲ ಇತ್ತು, ಅದನ್ನು ಒಂದು ಸ್ವಲ್ಪ ವಾಶ್ ಮಾಡಬೇಕಿತ್ತು. ಹಾಗೆ ಈ ಥರ ಸಿಲ್ವರ್ ಆರ್ನಮೆಂಟ್ಸನ್ನು ಯಾವ ಥರ ಚೆನ್ನಾಗಿ ವಾಶ್ ಮಾಡ್ಬೋದು ಮನೆಯಲ್ಲೇ ಕ್ಲೀನಾಗಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ನೀರು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾ ಇದೆಯಲ್ಲ ಅದನ್ನು ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಅದ್ರ ಜೊತೆಗೆ ಒಂದೆರಡು ಡ್ರಾಪ್ ಆಗುವಷ್ಟು ವಾಷಿಂಗ್ ಪೌಡರ್ ಇದ್ದರೆ ಪೌಡರ್ ಹಾಕಿ ಒಂದು ಕಾಲು ಸ್ಪೂನ್ ಆಗುವಷ್ಟು, ಇಲ್ಲ ಲಿಕ್ವಿಡ್ ಯೂಸ್ ಮಾಡ್ತೀರಾ ಅಂತಂದರೆ ಲಿಕ್ವಿಡ್ ಒಂದೆರಡು ಡ್ರಾಪ್ ಆಗುವಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಒಂದು 2-3 ಬಾಯ್ಲ್, ಒಂದು 2-3 ಕುದಿ ಬರುವಷ್ಟು ಕುದಿಸ್ಕೊಳ್ಳಿ. ಚೆನ್ನಾಗಿ ಅದನ್ನು ಕುದಿಸ್ತಾ ಒಂದು ಎರಡು ಸತಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೆರಡರಿಂದ 3 ಕುದಿ ಕುದಿಸ್ಕೊಂಡ ನಂತರ ಗ್ಯಾಸ್ ಆಫ್ ಮಾಡಿಬಿಡಿ. ಅದೇ ನೀರಲ್ಲೇ ಇರಲಿ ಅದು, ಒಂದು ಸ್ವಲ್ಪ ಹೊತ್ತಾದ ನಂತರ ಅದು ತಣ್ಣಗಾಗಲಿ. ಫುಲ್ ತಣ್ಣಗಾಗೋದು ಬೇಡ, ಒಂದು ಉಗುರು ಬೆಚ್ಚಗಿರೋ ಅಷ್ಟರಲ್ಲಿ ನೋಡಿ ನೀರು ತಣ್ಣಗಾದ ನಂತರ ಒಂದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ನೋಡ್ಬೋದು ನಿಮಗೆ ನೀರು ಕಲರ್ ಸ್ವಲ್ಪ ಚೇಂಜ್ ಕಾಣಿಸ್ಬೋದು. ಸೊ ಅದು ಇನ್ನು ನಿಮಗೆ ಅದನ್ನು ಮುಟ್ಕೊಳ್ಳೋದಕ್ಕಾಗುವಷ್ಟು ಉಗುರು ಬೆಚ್ಚಗಿದೆ ಅನ್ನೋವಾಗ ನೀವೊಂದು ಹಳೆ ಟೂತ್ ಬ್ರಷಿಂದ ಅದನ್ನು ಚೆನ್ನಾಗಿ ಥರ ಉಜ್ಕೊಳ್ತಾ ಬನ್ನಿ. ತುಂಬ ಏನು ಶಕ್ತಿ ಹಾಕಿ ಉಜ್ಬೇಕಾಗಿಲ್ಲ, ಆರಾಮ್ಸೆ ನೀವು ಈ ಥರ ಲೈಟಾಗಿ ಈ ಥರ ಬ್ರಷ್ ಮಾಡಿಕೊಂಡು ಹೋಗಿದ್ರೆ ಸಾಕಾಗತ್ತೆ. ಈ ಬ್ರೇಸ್ಲೆಟ್ ಮುಂಚೆ ಯಾವ ಥರ ಇತ್ತು ಅಂತ ನಾನು ನಿಮಗೆ ಆಲ್ರೆಡಿ ನಾನು ನೀರಿಗೆ ಹಾಕೋ ಮುಂಚೆ ತೋರಿಸಿದ್ದೆ ಅಲ್ವಾ, ಎಷ್ಟು ಕೆಸರಾಗಿ ಎಷ್ಟು ಕೊಳಕಾಗಿತ್ತು ಅಂತ. ಇವಾಗ ಇದು ತೊಳೆದ ನಂತರ ಯಾವ ಥರ ಇದೆ ಅಂತಲೂ ತೋರಿಸ್ತೇನೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಪಳಪಳ ಅಂತ ಹೇಳ್ತಾ ಇದೆ. ನಾವು ಹೊಸದಾಗಿ ಹೆಂಗೆ ತೊಗೊಂಡು ಬರ್ತೀವಲ್ಲ ಅದೇ ಥರ ಇದೆ, ನೋಡ್ಬೋದು. ಇವಾಗ ಕೈಗೆ ಹಾಕೊಂಡ ನಂತರ ಯಾವ ಥರ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಈ ಟಿಪ್ಪನ್ನು ಟ್ರೈ ಮಾಡ್ಬೋದು. ಇದು ತುಂಬ ಸಿಂಪಲ್ ಆಗಿ ಈಸಿ ವೇ ಅಂತಲೇ ಹೇಳ್ಬೋದು. ನೀವು ಕೂಡ ಈ ಟಿಪ್ಪನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
Hello friends, welcome back to my channel. Friends, ಇವಾಗ ಅಷ್ಟೇ ತಲೆಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಬೇಕು ಅಂತ ಹಚ್ಕೊಂಡೆ ಸ್ವಲ್ಪ. ಸೊ ಚೆನ್ನಾಗಿರುತ್ತೆ ತಲೆ ಸ್ನಾನ ಮಾಡೋದಕ್ಕಿಂತ ಒಂದು 2 ಅವರ್ ಮುಂಚೆ, 2-3 ಅವರ್ಸ್ ಮುಂಚೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಪಾಪು ಎದ್ದಿದ್ದಾಳೆ ನೋಡಿ, ಬೆಳಗ್ಗೆನೇ ಎದ್ಬಿಟ್ಟಿದ್ದಾಳೆ. ಇವಾಗ ಸ್ನಾನ ಮಾಡಿಸಿ ನಿದ್ದೆ ಮಾಡಿಸಿದ್ದೆ, ಬಟ್ 20 ಮಿನಿಟ್ಸಲ್ಲಿ ಎದ್ಬಿಟ್ಲು. ನಾನು ಜಸ್ಟು ಕಸ ಗುಡಿಸಿ ನೆಲ ಒರೆಸಿ ಆಗಿದೆ, ಅಷ್ಟರಲ್ಲಿ ಎದ್ಬಿಟ್ಟಿದ್ದಾಳೆ. ತೋರಿಸ್ತೀನಿ ನೋಡಿ, ಇಲ್ಲಿ ಎದ್ಬಿಟ್ಟಿದ್ದಾಳೆ. ಬೆಡ್ಶೀಟ್ ಎಲ್ಲ ಇಲ್ಲಿದೆ. ಸೊ ಈ ಥರ ನೋಡಿ ಬಿಟ್ಟಿದ್ದಾಳೆ. ನನಗೇನು ಕೆಲಸಗಳು ಆಗಿಲ್ಲ. ಸೊ ಬಟ್ಟೆ ಒಂದು ಬೇಗನೆ ವಾಶ್ಗೆ ಹಾಕಿದ್ದರಿಂದ, ಸೊ ಅವಳನ್ನು ನಿದ್ದೆ ಮಾಡಿಸೋದಕ್ಕಿಂತ ಮುಂಚೆನೇ ಅದನ್ನು ಒಣಗಾಕಿ ಬಂದುಬಿಟ್ಟಿದ್ದೇನೆ. ಇವಾಗಂತೂ ಬಂದುಬಿಟ್ಟಿದ್ದೆ. ಇವಾಗಂತೂ ಮಳೆಗಾಲ ಅಲ್ವಾ, ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಕಂಟಿನ್ಯೂಸ್ ಮಳೆ ಇರೋದ್ರಿಂದ ಬಿಸಿಲೇ ಬರೋದಿಲ್ಲ. ಸೊ ಹಂಗಾಗಿ ಬಟ್ಟೆ ಬೇಗ ಒಣಗೋದಿಲ್ಲ. ಇವಳದು ಸುಮಾರಿರುತ್ತೆ ಡ್ರೆಸ್ಸು, ಶಾರ್ಟ್ಸ್ ಅಂತ ಅಂದ್ಬಿಟ್ಟು ಅದೆಲ್ಲ ಒಣಗೋದೇ ಇಲ್ಲ ಬೇಗ ಎಲ್ಲ. ಸೊ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ವ್ಲಾಗ್ ನೋಡಿ, ಪೂರ್ತಿ ವ್ಲಾಗ್ ಹೆಂಗಿರುತ್ತೆ ಏನು ಅಂತ ನೋಡೋಣ. ಹಾಗೆಯೇ ಇವತ್ತೊಂದು ಪಾರ್ಸೆಲ್ ಬಂದಿತ್ತು. ಏನು ಅಂತಂದರೆ ಡ್ರೆಸ್ ಮೆಟೀರಿಯಲ್ ಇದು. ತುಂಬ ಜನ ಕೇಳ್ತಾ ಇದ್ರು ಮೊನ್ನೆ ಲಾಸ್ಟ್ ಹಾಕಿರೋವಾಗ. ಸೊ ನೀವೇನಾದರೂ ತೊಗೊಂಡ್ರೆ ನಮ್ಗೆ ಕೂಡ ಶೇರ್ ಮಾಡಿ, ಸೊ ಅವಾಗ ನಮಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇದು ಅಗೇನ್ ಮೀಶೋದಿಂದನೇ ತೊಗೊಂಡಿರುವಂಥದ್ದು. ಸೊ ಪಾರ್ಸೆಲ್ ಓಪನ್ ಮಾಡಬೇಕಾದ್ರೆ ಸಡನ್ನಾಗಿ ನೆನಪಾಗ್ಬಿಡ್ತು. ಸ್ವಲ್ಪ ಓಪನ್ ಮಾಡಿದ್ದೆ, ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಶೇರ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಡ್ರೆಸ್ ಮೆಟೀರಿಯಲ್ ನಾನು ಆ್ಯಕ್ಚುಲಿ ತರಿಸಿರೋದು ಇದನ್ನು ಕುರ್ತಾ ಸೆಟ್ ಥರ ಸ್ಟಿಚ್ ಮಾಡ್ಸೋಣ ಅಂತ. ಏನು ಗೊತ್ತಾ, ಸ್ಟಿಚ್ ಮಾಡ್ಸಿರೋದೇ ರೆಡಿಮೇಡ್ ತೊಗೊಂಡ್ರೆ ಅಷ್ಟು ಬಾಳಿಕೆ ಬರೋದಿಲ್ಲ ಅಂತ ನನಗೆ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಮೆಟೀರಿಯಲ್ ತೊಗೊಂಡು ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಗೆ ಇಲ್ಲಿ ಎಷ್ಟು ಚಾರ್ಜ್ ಮಾಡ್ತಾರೆ ಸ್ಟಿಚ್ ಮಾಡಿಸೋದಕ್ಕೆ ಅಂತಂದರೆ ಅರೌಂಡ್ ಒಂದು 250 to 300 charge ಮಾಡ್ತಾರೆ, ಓಕೆನಾ? ಸಿಂಪಲ್ ಆಗಿ ಡಿಸೈನ್ ಏನು ಇದೆ, ಡೈಲಿ ವೇರ್ ಥರ ಹಾಕೊಳ್ಳೋದಾದರೆ ಆ ಥರ ಚಾರ್ಜ್ ಮಾಡ್ತಾರೆ. ಸೊ ನಿಮಗೆ ಸ್ಟಿಚ್ ಮಾಡಿರೋದು ನಿಮಗೆ ಚೆನ್ನಾಗಿರೋದಂದ್ರೆ ಒಂದು 600 700 ಇರುತ್ತೆ, ಆಲ್ಮೋಸ್ಟ್ ಸೇಮ್ ಆಗುತ್ತೆ. ಇದು 260 ಏನೋ ಕೊಟ್ಟಿದ್ದೀನಿ ಅನಿಸುತ್ತೆ, ಇಲ್ಲ 240 ಏನೋ ಈ ಪೀಸ್ಗೆ ಅಂತ ಅನಿಸುತ್ತೆ. ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಸ್ವಲ್ಪ ಬೇಗನೆ ಬಂತಿದೆ ಆ್ಯಕ್ಚುಲಿ. ನಾನು 1-2-3 ಡೇಸ್ ಈ ಥರ ಇದೆ ನೋಡಿ. ಇದು ಪ್ಯಾಂಟ್ ಪೀಸು, ಇದು ಟಾಪ್ ಪೀಸ್. ಈ ಥರ 2 ಮೀಟರ್ 2.5 ಮೀಟರ್ ಏನೋ ಇದೆ. ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ, ಓಕೆನಾ? ನೀವು ಲಿಂಕ್ ಹಾಕಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದೆ ಚೆಕ್ ಮಾಡ್ಬೋದು. ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ನಾನು ಇವಾಗ ತಾನೇ ಓಪನ್ ಮಾಡಿರೋದು. ಮೆಟೀರಿಯಲ್ ಚೆನ್ನಾಗಿದೆ ನೋಡಿ. ಇದು ಬಂದು ಟಾಪು. ನೀವು ಹೆಂಗೆ ಬೇಕಾದರೂ ಸ್ಟಿಚ್ ಮಾಡ್ಬೋದು ನಿಮ್ಗೆ ಇಷ್ಟ ಬಂದಂಗೆ. ಮೆಟೀರಿಯಲ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿದೆ. ಏನು ಇದೆಲ್ಲ ನೋಡಿ, ಅದನ್ನೆಲ್ಲ ಈ ಶಾಲ್ ಥರ ಹಿಂಗೆ ಹಾಕ್ಕೊಂಡು ಕುತ್ಕೊಂಡು ಬಿಟ್ಟಿದ್ದಾಳೆ. ಆ ವಿಡಿಯೋದಲ್ಲಿ ಬರ್ಬೇಕಂತ ಅವಳಿಗೂ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ತರಲೆ ಮಾಡ್ತಾಳೆ ಗೊತ್ತಾ ಇವಾಗ. ಸೊ ಎಸ್, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಸೊ ನಾನು ಇದನ್ನು ಆ ಥರ ಕುರ್ತಾ ಸೆಟ್ ಥರ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ವೇರ್ ಮಾಡೋಣ, ಒಂದೆರಡು ಸತಿ ಎಲ್ಲಾದರೂ ಹೀಗೆ ಹಾಕ್ಬಿಟ್ಟು ಆಮೇಲೆ ಡೈಲಿ ವೇರ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಸ್ಟಿಚ್ ಮಾಡಿಸ್ತೀನಿ, ಯಾವ ಸ್ಟೈಲಲ್ಲಿ ಮಾಡಿಸ್ತೀನಿ, ಅದನ್ನು ಸ್ಟಿಚ್ ಆದ ನಂತರ ನಿಮಗೆ ತೋರಿಸ್ತೀನಿ. ನಾನು ಏನೂ ಪ್ಲ್ಯಾನ್ ಆ ಥರ ಮಾಡಿಲ್ಲ, ಬಟ್ ತೋರಿಸ್ತೀನಿ. ನಾನು ಪ್ಯಾಂಟ್ ಪೀಸ್ ಕೊಡು ಮಾಡು. ಪ್ಯಾಂಟ್ ನೋಡಿ ಈ ಥರ ಇದೆ. ಇದು ಪ್ಯಾಂಟ್ ಪೀಸ್ ಡಿಸೈನ್ ಈ ಥರ ಇದೆ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ಇನ್ನೊಂದು ಆರ್ಡರ್ ಮಾಡಿದ್ದೀನಿ, ನೋಡ್ಬೇಕು ಅದು ಹೆಂಗೆ ಬರುತ್ತೆ ಅಂತ. ಇವಾಗ ಸದ್ಯಕ್ಕೆ ಒಂದೇ ಬಂದಿರೋದು. ನಾನು ಎರಡು ಜೊತೆ ಆರ್ಡರ್ ಮಾಡಿದ್ದೆ, ಬೇರೆ ಥರ ಮೆಟೀರಿಯಲ್ ಅದು ಸ್ವಲ್ಪ ಬೇರೆ, ಅದು ಕ್ರೇಪ್ ಏನೋ ಅಂತ ಅನಿಸುತ್ತೆ.
ಇದು ಪ್ಯೂರ್ ಕಾಟನ್. ವಾಶ್ ಮಾಡಿದಾಗ ಹೆಂಗಾಗುತ್ತೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸೊ ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು, ಇನ್ನೊಂದು ಬರುತ್ತೆ ಅಲ್ವಾ, ಜೊತೆಗೆ ನಾನು ಕೊಡ್ತೀನಿ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆನೂ ಶೇರ್ ಮಾಡಿರೋದು. ನೀವು ಹೇಳಿದ್ರಿ ಅಲ್ವಾ ಏನಾದರೂ ಈ ಥರ ಏನಾದರೂ ಇದ್ದರೆ ಶೇರ್ ಮಾಡಿ ಅಂತ, ಹಾಗಾಗಿ ಶೇರ್ ಮಾಡಿರೋದು. ಲಿಂಕ್ ಹಾಕಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. ಸೊ ಬನ್ನಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಹೇಗಿರುತ್ತೆ ಇವತ್ತಿನ ಬ್ಲಾಗ್, ಹೇಗೆ ಹೋಗುತ್ತೆ ನೋಡೋಣ. ಓಕೆನಾ, ಬನ್ನಿ. Hello friends, welcome back to my channel. Friends, ಆವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ನೋಡಿ ಪಾಪುಗೆ ಇವತ್ತು ವ್ಯಾಕ್ಸಿನೇಷನ್ ಇತ್ತು. ನಾನು ಮರ್ತ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಆಮೇಲೆ ನೆನಪಾಯಿತು. ಸೊ ಬೇಗ ಸ್ನಾನ ಎಲ್ಲ ಮಾಡಿ ಪಾಪುನು ಕೂಡ ರೆಡಿ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ನೆನಪಿತ್ತು ಆ್ಯಕ್ಚುಲಿ, ಆಮೇಲೆ ಮತ್ತೆ ಬೆಳಗ್ಗೆ ನೆನಪೇ ಆಗಿರಲಿಲ್ಲ. ಸೊ ಮತ್ತೆ ಇವಾಗ ಹೊರಟಿದ್ದೀವಿ. ಟೈಮ್ ಬಂದು ಇವಾಗ 11 ಗಂಟೆ ಆಯಿತು ನೋಡಿ. ಸೊ 1 o'clock ತನಕ ಓಪನ್ ಇರುತ್ತೆ, ಮಧ್ಯಾಹ್ನ ತನಕ ಇರುತ್ತೆ. ಸೊ ಹಂಗಾಗಿ ವ್ಯಾಕ್ಸಿನ್ಗೆ ಹೋಗ್ತಾ ಇದ್ದೀವಿ. ನಾವು ಪುತ್ತೂರಲ್ಲೇನೆ ಫಸ್ಟ್ ಅವಳು ಹುಟ್ಟಿದಾಗಿಂದ ಅಲ್ಲೇ ವ್ಯಾಕ್ಸಿನ್ ಹಾಕಿಸ್ತಾ ಇರೋದು. ಸೊ ಹಂಗಾಗಿ ಅಲ್ಲೇನೆ ಹೋಗ್ತಾ ಇದ್ದೀವಿ. So 15 months vaccination. So MMR ಅದೇನೋ ಸುಮಾರಷ್ಟು ಇರುತ್ತೆ. ಸೊ ಅದೇನು ಅಂತ ಡೀಟೇಲ್ ಆಗಿ ಇಲ್ಲಿ ಹೋಗಿ ಕೇಳಿ ತಿಳ್ಕೊಂಡು ಆಮೇಲೆ ಹಾಕಿಸ್ಕೊಬೇಕು. ಸೊ ಬನ್ನಿ ಹೋಗೋಣ. ಇವಾಗ ನಾವು ಹೊರಟಿದ್ದೀವಿ. ಮಳೆ ಬೇರೆ ಬರೋ ಥರ ಇದೆ, ನೋಡೋಣ ಹೇಗಾಗುತ್ತೆ ಏನು ಅಂತ. ಹಾಗೆ ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಅಮ್ಮನ ಮನೆಗೆ ಹೋಗಿ ಊಟ ಮಾಡಿ ವಾಪಸ್ ಬರಬೇಕು ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗತ್ತೆ ಅಂತ. ಓಕೆನಾ, ಬನ್ನಿ ಹೋಗೋಣ. ಆಗ ನೋಡಿ ಸ್ವಲ್ಪ ಬಿಸಿಲಿದೆ, ಬಟ್ ಆ ಥರ ನೋಡಿ ಸ್ವಲ್ಪ ಮೋಡ ಮೋಡ ಹಾಕಿದೆ, ನೋಡ್ಬೋದು ನೀವು. ಇವಾಗಿನ ಒಂಥರ ಬಿಸಿಲು ಇದೆ, ಬಟ್ ಮೋಡ ಇದೆ. ಆ ಕಡೆಯಿಂದ ಮೋಡ ಚೆನ್ನಾಗಿ ಬರ್ತಾ ಇದೆ, ಮಳೆ ಬರೋ ಥರನೂ ಇದೆ. ಹೆಂಗಿರತ್ತೆ, ಬನ್ನಿ ಹೋಗೋಣ. ಕಾಣ್ತೈತಿ.
ಫ್ರೆಂಡ್ಸ್, ಇವತ್ತಂತೂ ವ್ಯಾಕ್ಸಿನ್ಗೆ ಹೊರಟಿದ್ದೊಂದು ಒಂದು ದೊಡ್ಡ ಎಡವಟ್ಟು ಥರ ಆಗೋಯ್ತು. Because ನಾವು ಹೋಗ್ಬೇಕಂದ್ರೆ ಕಾಲ್ ಮಾಡಿಬಿಟ್ಟು ಹೋಗ್ತಿದ್ವಿ. ಯೂಶ್ವಲಿ ಕಾಲ್ ಮಾಡಿ ಈ ಥರ ಏನು ಎತ್ತ ಅಂತ ತಿಳ್ಕೊಂಡು ಆಮೇಲೆ ಹೋಗ್ತಾ ಇದ್ವಿ. ಬಟ್ ಇವತ್ತು ಯಾಕೋ ಸಡನ್ನಾಗಿ, ನಿನ್ನೆ ಆ್ಯಕ್ಚುಲಿ ನೆನಪಾಗಿತ್ತು, ಬಟ್ ಇವತ್ತು ಸಡನ್ನಾಗಿ ಹೊರಟ್ಬಿಟ್ವಿ. ಆ್ಯಂಡ್ ಬೆಳಗ್ಗೆ ಬೇರೆ ಮರ್ತ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ಮತ್ತೆ ತಿರ್ಗಾ ನೆನಪಾಗ್ಬಿಟ್ಟು ಸಡನ್ನಾಗಿ ಅರ್ಜೆಂಟಲ್ಲಿ ಡೈರೆಕ್ಟಾಗಿ ಹೊರಟ್ಬಿಟ್ವಿ. ಅಲ್ಲಿ ಹೋಗ್ಬಿಟ್ಟು ನೋಡ್ಬೇಕಂದ್ರೆ ಸಿಸ್ಟ್ರ್ ಇಲ್ಲ, ಇವತ್ತು ಅವರು ಲೀವಲ್ಲಿದ್ದಾರೆ, ನೀವು ನಾಳೆ ಬನ್ನಿ ಅಂತ ಅಂದ್ಬಿಟ್ರು. ಸರಿ ಹೋಗ್ಬಿಟ್ಟು ಮತ್ತೆ ಹಾಗೆ ತಿರ್ಗಾ ವಾಪಸ್ ಬಂದ್ಬಿಟ್ವಿ ಬೈಕೊಂಡು ಬೈಕೊಂಡು. ನನ್ನ ಹಸ್ಬೆಂಡ್ ನನ್ಗೆ ಬೈಯೋದು, ನಾನು ಅವ್ರಿಗೆ ಬೈಯೋದು, ಆ ಥರ ಆಗೋಯ್ತು. ಯಾಕಂತಂದ್ರೆ ಇಬ್ರು ಕಾಲ್ ಮಾಡಿಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಇಬ್ರಿಗೂ ನೆನಪಾಗಿಲ್ಲ, ಗಡ್ಬಿಡಿನಲ್ಲಿ ಹಾಗೇನೆ ಹೊರಟ್ಬಿಟ್ಟಿದ್ವಿ. ಸೊ ಫುಲ್ ಎಡ್ವರ್ಟ್ ಆಗೋಯ್ತು ಅಂತ ಅಂದ್ಕೊಂಡು ಮತ್ತೆ ವಾಪಸ್ಸು ಹಾಗೇನೆ ವಾಪಸ್ ಬಂದ್ವಿ. ಸೊ ನೆಕ್ಸ್ಟ್ ಡೇ ಮತ್ತೆ ವ್ಯಾಕ್ಸಿನ್ಗೆ ಹೋದ್ವಿ. ಸೊ ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಈ ವಾರ ಪೂರ್ತಿ ಏನಾಯಿತು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 3 to 4 days vlog ಇದು. ಸೊ ಅಷ್ಟರಲ್ಲಿ ಮತ್ತೆ ಕೋಲ್ಡ್ ಅದು ಇದು ಎಲ್ಲ ಸ್ಟಾರ್ಟ್ ಆಗಿಬಿಡ್ತು.
ಸೊ ಈ ವ್ಲಾಗನ್ನು ನೋಡಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರೋದು, ಓಕೆನಾ? ಸೊ ವ್ಲಾಗನ್ನು ಪೂರ್ತಿಯಾಗಿ ನೋಡಿ. ಸೊ ನೆಕ್ಸ್ಟ್ ಡೇ ಇವಾಗ ವ್ಯಾಕ್ಸಿನೇಷನ್ಗೆ ಬಂದಿದ್ದೀವಿ. ಆಲ್ಮೋಸ್ಟ್ ನಾವು ಬೇಗನೆ ಬಂದಿದ್ವಿ, ಒಂದು 10 ಗಂಟೆ ಹಂಗೆ ಬಂದಿದ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗಿತ್ತು, ಸಿಸ್ಟರ್ ಇನ್ನೂ ಬರಬೇಕು ಅಂತ ಹೇಳಿದರು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ದೀವಿ. ಪಾಪು ಕೂಡ ಸುಮ್ಮನೆ ಕೂತ್ಕೊಂಡಿದ್ದು ಸ್ವಲ್ಪ ಹೊತ್ತಂತೂ. ಇವಾಗಂತೂ ಎಲ್ಲ ಕಡೆ ಓಡಾಡಬೇಕು ಅಂತಾಳೆ, ಬಟ್ ಹಾಸ್ಪಿಟಲ್ ಹಂಗೆಲ್ಲ ಓಡಾಡೋದು ಇಲ್ಲಿಗೆ ಅಂತ. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೆಂಗೋ ವ್ಯಾಕ್ಸಿನೇಷನ್ಗೆ ಕರ್ಕೊಂಡೋದ್ವಿ. ಈ ವ್ಯಾಕ್ಸಿನೇಷನ್ ಬಂದು 15 ಮಂತ್ಸಲ್ಲಿ ಹಾಕಿಸುವಂಥ ವ್ಯಾಕ್ಸಿನೇಷನು. ಇದ್ರ ಜೊತೆಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೂಡ ಹಾಕಿಸ್ತಾರೆ ನಿಮಗೆ ವ್ಯಾಕ್ಸಿನೇಷನ್ನು. ನಾವು ಇಲ್ಲೇ ಹಾಕಿಸ್ತಾ ಇರೋದು ಮುಂಚೆಯಿಂದನೂ ಕೂಡ. ಸೊ ಹಾಗಾಗಿ ಇಲ್ಲೇನೆ ಹಾಕಿಸ್ತಾ ಇದ್ದೀವಿ. ಆ್ಯಂಡ್ ವಿಟಮಿನ್ ಎ ಡ್ರಾಪ್ಸ್ ಒಂದು ಬರುತ್ತೆ, ಅದನ್ನು ಕೂಡ ಹಾಕಿಸ್ಬೇಕು. ಅದು ಇದೇನಂದರೆ ಪ್ರೈವೇಟ್ ಹಾಸ್ಪಿಟಲಲ್ಲಿ ಅದು ಅವೈಲೇಬಲ್ ಇರೋದಿಲ್ಲ. ಅದನ್ನು ನಾವು ಅಂಗನವಾಡಿ ಅಂತ ಏನಿರುತ್ತೆ ಅಲ್ಲಿ ಹಾಕಿಸ್ತಾರೆ, ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸಿಗುತ್ತೆ ಅನಿಸುತ್ತೆ. ಬಟ್ ನಾವು ಮುಂಚೆ ಇದು ಲಾಸ್ಟ್ ಟೈಮ್ ಒಂದ್ಸರಿ ಹಾಕ್ಸಿದ್ವಿ ಅಲ್ವಾ, ಅದು ಅಂಗನವಾಡಿನಲ್ಲಿ ಹಾಕ್ಸಿರೋದು. ಸೊ ಅಲ್ಲೇ ನೆಕ್ಸ್ಟ್ ನಾವು ಹಾಕಿಸ್ಬೇಕು. ಪಾಪು ನೋಡಿ ಇಲ್ಲಿ ಸ್ವಲ್ಪ ಹೊತ್ತು ಇವಾಗ ಆಟ ಆಡ್ತಾ ಇದ್ದಾಳೆ. ಅವರು ಫಸ್ಟ್ ಏನೇನು ವ್ಯಾಕ್ಸಿನೇಷನ್ ಸ್ಟ್ರಿಪ್ ಇದೇನು ಕೊಟ್ಟಿರ್ತಾರೆ ಅಲ್ವಾ, ಪ್ರಿಸ್ಕ್ರಿಪ್ಷನ್, ಅದನ್ನು ತೊಗೊಂಡು ಹೋಗ್ಬಿಟ್ಟು ಬಿಲ್ ಮಾಡಿಸ್ಕೊಂಡು ವ್ಯಾಕ್ಸಿನೇಷನ್ ಮೆಡಿಸಿನ್ಸ್ ಏನಿದೆ ಅದನ್ನು ತೊಗೊಂಡು ಬಂದು ಕೊಡಬೇಕು ನಾವಿಲ್ಲಿ. ಅದಾದಮೇಲೆ ವ್ಯಾಕ್ಸಿನ್ ಕೊಡ್ತಾರೆ ಅವ್ರಿಗೆ. ಸೊ ಹಾಗಾಗಿ ಅದನ್ನು ತೊಗೊಂಡು ಬರೋದಕ್ಕೆ ಹೋಗಿದ್ದಾರೆ ಹಸ್ಬೆಂಡು. ಪಾಪು ಅಂತ ಇಲ್ಲಿ ನೋಡಿ ಆಟ ಆಡ್ಕೊಂಡಿದ್ದಾಳೆ. ಆ್ಯಂಡ್ ನನ್ನ ತಮ್ಮ ಕೂಡ ಬಂದಿದ್ದ ಇವತ್ತು. ಸೊ ಅವಳು ನೋಡಿ ಜಂಪ್ ಮಾಡ್ತಾ ಇದ್ದಾಳೆ. ಅದೊಂಥರ ಬೇರೆ ಥರ ಇತ್ತು ಚೇರು, ಸ್ವಲ್ಪ ಅದೊಂಥರ ಬೌನ್ಸ್ ಆಗ್ತಾ ಇತ್ತು, ಅವಳಿಗೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಅವಳನ್ನ ಹೆಂಗೋ ಡೈವರ್ಟ್ ಮಾಡಿ ಸೊ ಆಮೇಲೆ ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಒಂದು ಕಡೆ ಮಲ್ಗೋದಿಲ್ಲ ಕೂರೋದಿಲ್ಲ ಅನ್ನೋ ಥರ ಮಾಡ್ತಾ ಇದ್ಲು. ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದಕ್ಕೆ ಈ ಏಜಲ್ಲಿ ಹೆಂಗೆ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ಅಲ್ಲಿ ಸಿಸ್ಟರ್ ಕೂಡ, ಕೂರೋದಿಲ್ಲ ಅಂತ, ಅಲ್ಗಾಡಿಸ್ದೆ ಕೂರಬೇಕು ಅಲ್ವಾ ವ್ಯಾಕ್ಸಿನ್ ಹಾಕ್ಬೇಕಾದ್ರೆ. ಸೊ ಹಂಗಾಗಿ ಡೈವರ್ಟ್ ಮಾಡಿ ಆದಷ್ಟು ಅಂತ. ಸೊ ಅವಳಿಗೇನೋ ಒಂದು ಪೆನ್ ಕ್ಯಾಪ್ ಏನೋ ಕೊಟ್ಬಿಟ್ಟು ಮಲಗಿಸ್ಬಿಟ್ಟು ವ್ಯಾಕ್ಸಿನ್ ಹಾಕ್ಸಿದ್ವಿ. ಆ್ಯಂಡ್ ಜೋರಾಗಿ ಅತ್ಲು ಮಾತ್ರ ಅವಳು ಪ್ರತಿ ಸತಿನೂ ಸಿಕ್ಕಾಪಟ್ಟೆ ಹತ್ತಿದ್ಲು. ಇವಳಿಗಿಂತ ಮುಂಚೆ ಒಂದು ಪಾಪು ಹೋಗಿದ್ಲು, ಅವಳಂತೂ ಒಂದು ಸ್ವಲ್ಪ ಹತ್ತಿದ್ಲು ಅಷ್ಟೇ. ನಾನು ಇವಳು ಹಂಗೆ ಮಾಡಿದ್ರೆ ಸಾಕಪ್ಪ ದೇವ್ರೆ ಅಂತ ಅನ್ಕೊಂಡಿದ್ದೆ, ಬಟ್ ಇವಳಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಮುಂಚೆಯಿಂದಾನು ಹಂಗೆ ಜಾಸ್ತಿನೇ ಅಳ್ತಾಳೆ. ಹೆಂಗೋ ಮಾಡಿ ಸಮಾಧಾನ ಮಾಡಿ ಮತ್ತೆ ಇಲ್ಲಿ ಅಮ್ಮನ ಮನೆಗೆ ಬಂದಿದ್ದೀವಿ ಇವಾಗ. ಸೊ ಫ್ರೆಂಡ್ಸ್, ಈ ವಾರ ಪೂರ್ತಿ ಈ ಥರ ಇತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಎಡವಟ್ಟು ಕೂಡ ಇತ್ತು ಈ ವಾರ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ. ಸೊ ಇದೆಲ್ಲದ್ರ ನಡುವೆ ಈ ಥರ ಹೋಯ್ತು ಈ ವಾರ. ಆ್ಯಂಡ್ ಇನ್ನು ಮುಂದೆ ನನ್ನ ಅಮ್ಮನ ಮನೆ ವ್ಲಾಗ್ಸ್ ಒಂದಷ್ಟು ಬರುತ್ತೆ. ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತೀನಿ. ಹಾಗೆ ಇನ್ನು ಮುಂದಿನ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದಲ್ಲಿ like, share, comment and subscribe ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ see you and take care. Thanks for watching.